ರಸ್ತೆಯಲ್ಲೇ ಪಂಚಾಯಿತಿ ಅಧ್ಯಕ್ಷ ಮತ್ತು ಸದಸ್ಯರ ಹೊಡೆದಾಟ. ಬಟ್ಟೆ ಹರಿದು ಹೋಗುವ ಹಾಗೆ ಅಧ್ಯಕ್ಷ ಮತ್ತು ಸದಸ್ಯರ ಗಲಾಟೆ ನಡೆದು ಹೋಗಿದೆ. ಇದು Doddaballapura AC ಕಚೇರಿ ಬಳಿ ನಡೆದ ಗಲಾಟೆ. ನೆಲಮಂಗಲದ ಅರೆ ಬೊಮ್ಮನಹಳ್ಳಿ ಪಂಚಾಯಿತಿಯ ಸದಸ್ಯರಿವ್ರು. ಇಲ್ಲಿ ಏನ್ ನಡೆದಿದೆಯಪ್ಪ ಅಂದ್ರೆ, ಸದಸ್ಯರು ರಾಜೀನಾಮೆ ನೀಡಲು ಬಂದಾಗ ಈ ಗಲಾಟೆ ನಡೆದಿರುವಂತದ್ದು. ಇಲ್ಲಿ ಅಧ್ಯಕ್ಷ ರಿಸೈನ್ ಮಾಡಲ್ಲ ಎಂದಾಗ ಅಲ್ಲಿರುವಂತಹ ಸದಸ್ಯರಿಂದ ಅಧ್ಯಕ್ಷರ ಮೇಲೆ ಹಲ್ಲೆ ಮಾಡಲಾಗಿದೆ. ಯಾವ ಕಾರಣಕ್ಕೆ? ದಲಿತ ಅಧ್ಯಕ್ಷ ಎಂಬ ಕಾರಣಕ್ಕೆ ಹಲ್ಲೆ ಮಾಡಲಾಗಿದೆ ಅಂತ ಆರೋಪ ಕೂಡ ಇದೀಗ ಕೇಳಿ ಬರ್ತಾ ಇದೆ. ಜನಪ್ರತಿನಿಧಿಗಳು ಅನಿಸಿಕೊಂಡವರು ಪಂಚಾಯಿತಿ ಅಧ್ಯಕ್ಷ ಮತ್ತು ಸದಸ್ಯರು ಹೊಡೆದಾಡಿಕೊಂಡ್ರೆ ಇವರೇನು ಅಭಿವೃದ್ಧಿ ಕಾರ್ಯ ಮಾಡ್ತಾರೆ? Doddaballapura AC ಕಚೇರಿ ಬಳಿ ನಡೆದ ಗಲಾಟೆ ಇದು. ರಿಸೈನ್ ಮಾಡುವ ವಿಷಯಕ್ಕೆ ಹೊಡೆದಾಟ. ದಲಿತ ಅಧ್ಯಕ್ಷ ಎಂಬ ಕಾರಣಕ್ಕೆ ಸದಸ್ಯರು ಹಲ್ಲೆ ಮಾಡಿದ್ದಾರೆ ಅಂತ ಆರೋಪ ಕೇಳಿ ಬರ್ತಾ ಇದೆ.
ಈಗ 8 ಜನ ಬಂದಿದ್ರಲ್ಲ, ಅವ್ರನ್ನು ಕರ್ದಿಲ್ಲ, ಇವ್ರನ್ನು ಕರ್ದಿಲ್ಲ ಅಂದ್ರೆ ಇವ್ರು ಬಂದ್ ಯಾಕೆ ಜಗಳ ಮಾಡಿದ್ರು?
ಸಂಬಂಧ
ಸರ್ ಇಲ್ಲ ಇಲ್ಲ ಸರ್, ನನಗೆ ಜೀವ ಬೆದರಿಕೆ ಐತೆ ಸರ್.
ಇಲ್ಲ.
ಎಲ್ಲ ನಿಮ್ ಜೊತೆ ಇನ್ಯಾರು ಬಂದಿದ್ದಾರಾ?
ಸರ್ ಇಲ್ಲ, ಅವರು ಹನುಮಂತಣ್ಣ ಬರ್ರಿ.
ಇದೆಯಾ? ಅಲ್ಲ, ನೀವು ಬರೋಕ್ಕಿಂತ ಮುಂಚೆ ರಾಜೀನಾಮೆ ಕೊಡ್ತೀನಿ ಅಂತ ಬಂದು ಇಲ್ಲಿ ಕೊಡಲ್ಲ ಅಂತ ಹೇಳಿದ್ರು.
ಹೌದು ಹೌದು ಸರ್, ಎಲ್ಲ ಬಂದು ನಾವು ಇಲ್ಲಿ ಕೊಡಲ್ಲ, ಪಂಚಾಯತಿಗೆ ಕೊಡ್ತೀವಿ. ಅವ್ರು ಯಾವ್ದೋ ಒಂದು ನೆಪ ಬೇಕಾಯ್ತು ನೋಡಿ. ಈಗ ನಾನು ಇಲ್ಲಿ AC ಆಫೀಸಿಗೆ ಬಂದು ನಾನು ಕುತ್ಕೊಂಡ್ರೆ ಅವರು ಯಾರನ್ನೋ ಕರ್ಕೊಂಡೋಗಿ ಅದು ವಿಡಿಯೋ ನೋಡಿ ಸರ್. ಅವ್ರ ಗಂಡ, ಒಬ್ಬ ಅಧ್ಯಕ್ಷನ ಗಂಡ ಹಿಂಗೆ ಕೇಳ್ತಾರೆ ಅಂದ್ರೆ ಎಲ್ಲ ಸ್ಟೇಷನ್ ಹತ್ರಕ್ಕೆ ಹೋಗೋರೆ, ನಾನು ಹೊಡೆದಿದ್ದೀನಿ ಅಂತ ಸರ್.
ಈಗ ಅವ್ರು ಎಲ್ಲಿದ್ದಾರೆ?
ಅದರಲ್ಲೇ ನೋಡಿ ಸರ್, ಯಾರು ಆಮೇಲೆ ಶೈಲೇಂದ್ರ ಅನ್ನೋರು ಬಂದಿದ್ದಾರೆ, ಕಾರ್ಯಾಗೆಲ್ಲ ಐತೆ.
ಹಾ ಹಾ ಹಾ
ನಾನೇನು ತಪ್ಪಿಲ್ಲ, ಎಲ್ಲ ವಿಡಿಯೋ ಐತೆ, ಬೇಕಾದ್ರೆ ಅಲ್ಲಿ ಜನನೂ ನೋಡವ್ರೆ, ವಿಡಿಯೋನೂ ಐತೆ, ವಿಡಿಯೋನೂ ಮಾಡ್ಕೊಂತವ್ರೆ.
ಹಾ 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 ಹಾ
ನಾನು ಏನು ತಪ್ಪೇ ಮಾಡಿಲ್ಲ, ಏನಿಲ್ಲ. ನಾನೊಬ್ಬ ಪಂಚಾಯತಿ ಅಧ್ಯಕ್ಷ, ಅರೆಹೊನ್ನಳ್ಳಿ ಪಂಚಾಯತ್ನು.
ಹಾ ಹಾ
ನಾನು SC sir, ಪರಿಶಿಷ್ಟ ಜನಾಂಗ.
ಹಾ ಇಲ್ಲಿ ಏನಂತ ಕರ್ಕೊಂಬಂದಿದ್ದು ನಿಮ್ಮನ್ನ?
ರಾಜೀನಾಮೆ ಕೊಡೋಣ, AC ಆಫೀಸಿಗೆ ಕೊಡೋದು ಇಲ್ಲಲ್ಲ, ಬಾಲಿಗೆ ಹೋಗೋಣ ಅಂತ ಎಲ್ಲ ಕರೆದು ಪಂಚಾಯತಿಗೆ ಕೊಡ್ಬೇಕು ಮೆಂಬರ್ಗಳೆಲ್ಲ.
ಹಾ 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 ಹಾಂ.
ಇಲ್ಲೇ ಕೊಡಿ, ಇಲ್ಲೇ ಇಸ್ಕೊಂಡು ನಾನೇ ತಗೊಂಡೋಗಿ ಕೊಡ್ತೀನಿ ಅಂದೆ.
ಹಾಂ.
ಇಲ್ಲ ಇಲ್ಲ ಇಲ್ಲ, ಅಲ್ಲೇ.
ಹಾಂ, ಹಾಂ.